ಹೇಗಿದ್ದೀರಾ? ಹೋಪಲ್ಲಿ ಚೆನ್ನಾಗಿದೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಎಲ್ಲರಿಗೂ ಪಾಪ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಇವತ್ತು ಏನು ಸ್ಪೆಷಲ್ ಅಂತ ಹುಗ್ಗಿ ಮಾಡಾಕತ್ತೀನಿ, ಹುಗ್ಗಿ ಮಾಡಾಕಿಟ್ಟಿನಿ ಫ್ರೆಂಡ್ಸ. ಆ್ಯಕ್ಚುಲಿ ನಾನು ಹೋಳಿಗೆ ಮಾಡ್ಬೇಕಂತ ಅಂದ್ಕೊಂಡಿದ್ನಿ, ಆಮೇಲೆ ಹೋಳಿಗೆ ಮಾಡೋ ಸಿಚುವೇಶನ್ದಾಗ ನಾನಿಲ್ಲ. ಸೊ ಹಾಗಾಗಿ ಇರಲಿ ಅಂತ ಅಂದ್ಕೇರಿ ಹುಗ್ಗಿ ಸ್ವೀಟ ಹುಗ್ಗಿ ಮಾಡಿದ್ರೆ ಆಯ್ತು ಅಂದ್ಕೊಂಡಿದ್ದೀನಿ. ನಿನ್ನ ಮನೇನೆ ಬಂದ್ವಿ ಫ್ರೆಂಡ್ಸ್, ಊರಿಂದ ಊರಿಂದ ಬಂದು ಲಾಗಿನ್ ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ, ಅರ್ಜೆಂಟಾಗಿ ಊರಿಗೆ ಬಂದ್ವಿ. ಸೊ ಇವತ್ತು ಹಬ್ಬ ಐತಿ, ಸೊ ಹಬ್ಬಕ್ಕೋಸ್ಕರ ನಾವು ಹುಗ್ಗಿ ಮಾಡಾಕತ್ತೀನಿ. ಏನೇನು ಸ್ಪೆಷಲ್ ಇರುತ್ತೆ ಇವತ್ತು ಅಡುಗೆ ಅಂತ ನಿಮಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ನಮ್ಮ ಪರ್ವ ಇವಾಗ ಆರಾಮದಾನ. ಅಪ್ಪು ಹಾಯ್ ಮಾಡಪ್ಪಜ್ಜಿ, ಲೈಕ್ ಇಸ್ಕೊಡು. ಇಂಥ ಸೋಂಗ್ ಮಾಡ್ತಾನ್ರಿ. ನಿಂಗೂ ಏನು ಇನ್ನು ನೋಡಿ ತೋರಿಸ್ತೇನೆ ತಡಿ. ಓಕೆ ಫ್ರೆಂಡ್ಸ, ಬನ್ನಿ ಇವತ್ತಿನ ವ್ಲಾಗ್ ಹೆಂಗೆ ಹೆಂಗೆ ಹೋಗುತ್ತಾ ಏನು ಎತ್ತ ಅಂತ. ಇನ್ನೂ ಯಾರೇನೋ ಚಾನಲ್ ಸಬ್ಸ್ಕ್ರೈಬ್ ಐತಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಹಳ ದಿನಗಳ ನಂತರ ಭಾಳ ಗ್ಯಾಪ್ ಆಯಿತು. ಸೊ ಇವತ್ತು ವಿಡಿಯೋ ಮಾಡಾಕತ್ತೀನಿ. ಇರಲಿ ಫ್ರೆಂಡ್ಸ, ಬರ್ರಿ ವ್ಲಾಗ್ನ ಸ್ಟಾರ್ಟ್ ಮಾಡೋದು. ಇವಾಗ ಗೋಧಿನ ಹಾಂ ರೆಡಿಮೇಡ್ ಗೋಧಿನೂ ಸಿಗುತ್ತೆ, ಹುಗ್ಗಿ ಗೋಧಿ ಹುಗ್ಗಿ ಅಂತ. ಸೊ ಅದನ್ನ ತೊಗೊಂಬಂದೀನಿ. ಅದನ್ನ ತೊಗೊಂಬಂದು ನೈಟ್ ಬಿಸಿನೀರೊಳಗೆ ನೆನೆ ಇಟ್ಟೀನಿ ಹೋಲ್ ನೈಟ. ಸೊ ಇವಾಗ ಒಂದು ಎಂಟು ಸೀಟಿ ಹೊಡ್ಸ್ಕೊತೀನಿ. ಎಂಟು ಸೀಟಿ ಹೊಡ್ಸ್ಕೊಂಡು ಆಮೇಲೆ ಯಾವ ಥರ ಏನೇನು ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ನನ್ನ ಮಗ ನೋಡಿ ಈಗ ತೆಗೆದ್ಬಿಟ್ಟ ಟಿಕೈ. ಓಕೆ ಫ್ರೆಂಡ್ಸ್, ಬನ್ನಿ.
ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಏನಂತಾರಲ್ಲ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೆ. ಗೋಧಿ ಹುಗ್ಗಿಗೆ ಆ್ಯಕ್ಚುಲಿ ಇದನ್ನು ಹಾಕಬಾರ್ದು, ಮಣುಕ ಅಂತಾರಲ್ಲ ದ್ರಾಕ್ಷಿನ ಹಾಕಬಾರ್ದು, ಸ್ವಲ್ಪ ಹುಳಿ ಹೊಡಿಯುತ್ತೆ. ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿನ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೆರಡು ಏಲಕ್ಕಿ ಜಜ್ಜಿ ಹಾಕ್ತೀನಿ ಫ್ರೆಂಡ್ಸ. ಇಲ್ಲಿ ನೋಡಿ, ನೀವು ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಹುಗ್ಗಿನ ಹಾಕಿದ್ರೆ ಒಂದು ನಾಲ್ಕು ಏಲಕ್ಕಿನ ಸಣ್ಣ ಪುಡಿ ಮಾಡಿ ಹಾಕ್ರಿ, ಬಾಯಿ ಟೇಸ್ಟ್ ಸಿಗುತ್ತೆ. ನೋಡಿ, ಹುಗ್ಗಿ ಮಾಡು ಅವತಾರದೊಳಗೆ ಕುಕ್ಕರ್ದ ಅವತಾರ ನೋಡಿ ಫ್ರೆಂಡ್ಸ. ಇದು ಭಾಳ ಸೀಟಿ ಹೊಡೆಸ್ಬೇಕು ಹುಗ್ಗಿ. ನೈಟ ನೆನೆ ಇಟ್ಟೇವಂದ್ರೂ ಹುಗ್ಗಿ ಫುಲ್ ಮೆತ್ತಗಾಗುತ್ತನ ಸಿಟಿನ ಕೂಗಿಸ್ಕೋಬೇಕು ಫ್ರೆಂಡ್ಸ. ಯಾಕಂದ್ರೆ ನಮ್ಮದು ಕುಕ್ಕರ್ ಸ್ವಲ್ಪ ನೀರು ಹೊರಗೆ ಬರಾಕತ್ತೈತಿ. ಸೊ ಹಾಗಾಗಿ ಕಿಚನ್ ಕಟ್ಟಿ ಫುಲ್ ಕುಕ್ಕರೆಲ್ಲ ಗಲೀಜಾಗಿಬಿಟ್ಟೈತೆ ಫ್ರೆಂಡ್ಸ. ಈಗ ಮತ್ತೊಂದು ಸತ ಕ್ಲೀನ್ ಮಾಡ್ತೀನಿ, ಬರ್ರಿ ಮಾಡೋಣ. ಬೆಳಗ್ಗೆನೂ ಕ್ಲೀನ್ ಮಾಡಿದ್ದೆ, ಸೊ ಇನ್ನೊಂದು ಸತ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ.
ಇಲ್ಲಿ ಹಿಟ್ಟು ಕೂಡ ನಾದಿಟ್ಟೀನಿ. ಗೋಧಿ ಒಂದು ಇವಾಗ ಆಲ್ಮೋಸ್ಟ್ ಅಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಕುಕ್ ಆಗೈತಿ. ಅದಕ್ಕಂತ ಅಂಕೆರೆ ನೋಡ್ತೀನಿ ತೆಗೆದು ವಿಸಿಲ್ ಫುಲ್ ಹಣ್ಣಗೆ ಕುದ್ದಿತ್ತು ಅಂತಂದ್ರೆ ಇವಾಗ ಅದನ್ನು ಡ್ರೈ ಫ್ರೂಟ್ಸ್ನ ಅದು ಹುರ್ಕೊಂಡು ಇದನ್ನು ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಅದು ಲಿಡ್ನ ಇದು ಎಲ್ಲ ಹವಾ ಎಲ್ಲ ಹೋಗಿತ್ತು. ಸೊ ಹಾಗಾಗಿ ನೋಡ್ತಾ ಇರ್ಬೋದು ನೀವೆಲ್ಲ ಹುಗ್ಗಿ ಯಾವ ಥರ ಕುದ್ದದಂತ ನೋಡೋಣ ಬರ್ರಿ. ಆಲ್ಮೋಸ್ಟ್ ಆಲ್ ಸ್ವಲ್ಪ ಕುದ್ದೈತಿ. ಇನ್ನೊಂದೆರಡು ಸೀಟಿನ ನಾನು ಕೂಗಿಸ್ಕೊತೀನಿ ಫ್ರೆಂಡ್ಸ. ಒಂದೆರಡು ಸೀಟಿನ ಕೂಗಿಸ್ಕೊತೀನಿ. ಇನ್ನೊಂದು ಸ್ವಲ್ಪ ಅದು ಎಷ್ಟು ಹಣ್ಣಾಗೆ ಕುದೀತದ ಅಷ್ಟು ಟೇಸ್ಟ್ ಬರುತ್ತೆ ಹಾಲುಗ್ಗಿ, ಅಂದ್ರೆ ಗೋಧಿ ಹುಗ್ಗಿ. ಸೊ ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ನ ತುಪ್ಪನಾಗ ಹುರ್ಕೊಳಕತ್ತೀನಿ ಫ್ರೆಂಡ್ಸ. ಇಷ್ಟು ಸಾಕು. ಇದು ನಿಮ್ಮ ಕ್ಯಾಮ್ರಾದೊಳಗೆ ಅಷ್ಟು ಗೋಲ್ಡನ್ ಕಲರ್ ಕಾಣ್ಸಾಕತ್ತಿಲ್ಲ, ಬಟ್ ಗೋಲ್ಡನ್ ಕಲರ್ ಬಂದೈತಿ. ಇಷ್ಟೇ ಹುರ್ಕೊಳ್ಳೋದು ಹುರ್ಕೊಂಡ್ರೆ ಸಾಕು. ಅದನ್ನು ಹುರ್ಕೊಂಡು ಆಮೇಲೆ ಅದು ಎರಡು ಸೀಟಿನ ಕೂಗಿಸ್ಕೊಂಡಿದ್ನಲ್ಲ ಫ್ರೆಂಡ್ಸ, ಕೂಗಿಸ್ಕೊಂಡು ಸ್ವಲ್ಪ ನಾನು ಅದಕ್ಕೆ ಸಕ್ಕರೆನ ಸೇರಿಸಿದ್ನೆ. ಆ ಸೀಟಿನ ಕೂಗಿಸ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕಿ ಮುಗುಚಿದೆ. ಅಂದ್ರೆ ಸ ಬೇಳೆನ ಹೆಂಗೆ ಮುಗಿಸ್ತೇವಲ್ಲ ಆ ಥರ ಮುಗುಚಿ ಆಮೇಲೆ ಅದಕ್ಕೆ ಸ್ವಲ್ಪ ಸಕ್ಕರೆನ ಹಾಕಿನ. ನಾವು ಎಷ್ಟು ಟೇಸ್ಟ್ ಬೇಕು ಅಷ್ಟು ಸಕ್ಕರೆನ ಹಾಕಿ ಆಮೇಲೆ ಹಾಲನ್ನ ಹಾಕಿದ್ದೆ ಫ್ರೆಂಡ್ಸ. ಹಾಲು ಹಾಕಿ ಡ್ರೈ ಫ್ರೂಟ್ಸ್ ಏನದು ತುಪ್ಪನಾಗ ಹುರ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿ ಇವಾಗ ಚೆಂದಾಗೆ ನಾನು ಕುದಿಸಾಕತ್ತೀನಿ. ಯಾಕಂತಂದ್ರೆ ಇದು ಇನ್ನೂ ಸ್ವಲ್ಪ ಅಳಕೈತಿ. ನೀವು ಬೇಕಂದ್ರೆ ಇಷ್ಟಕ್ಕೇ ಆಫ್ ಮಾಡ್ಕೊಬೋದು, ಒಂದೆರಡು ನಿಮಿಷ ಕುದಿಸ್ಕೊಂಡು ಒಂದು ಉಗಿ ಕುದಿಸ್ಕೊಂಡು. ಯಾಕಂದ್ರೆ ಆರಿದ ತಕ್ಷಣ ಗಟ್ಟಿ ಆಗುತ್ತದೆ ಆಟೋಮೆಟಿಕ್ಲಿ. ನನಗೆ ಯಾಕೋ ಇನ್ನೊಂದು ಚೂರು ಗಟ್ಟಿ ಬೇಕಾಗಿತ್ತು, ಯಾಕಂದ್ರೆ ಸ್ವಲ್ಪ ಮಾಡಿದ್ನಲ್ಲ ಫ್ರೆಂಡ್ಸ್. ಈ ಸದ್ ನಮ್ಮ ಮನೆಯವ್ರು ಊಟಕ್ಕೆ ಬರ್ತಾರೆ, ಊಟ ಮಾಡ್ತಾರೆ ಅವ್ರು. ಹಾಗಾಗಿ ಇನ್ನೊಂದು ಚೂರು ಗಟ್ಟಿ ಬರಲಿ ಅಂತ ಅಂಕೇರಿ ನಾನು ಇದನ್ನು ಮಾಡಾಕತ್ತೀನಿ, ಕುದ್ಸಾಕತ್ತೀನಿ. ಇದಕ್ಕೆ ನಾನು ಏನು ಮಿಸ್ ಮಾಡೀನಂದ್ರೆ ಕೊಬ್ಬರಿ, ಒಣ ಕೊಬ್ಬರಿ ಮತ್ತು ಒಣ ಕೊಬ್ಬರಿನ ಮಿಸ್ ಮಾಡೀನಿ. ಅದೊಂದು ಮಿಸ್ ಮಾಡೀನಿ ಫ್ರೆಂಡ್ಸ. ನಿಮ್ಮ ಕಡೆ ಇತ್ತಂದ್ರೆ ಮ್ಯಾಲೆ ಅದನ್ನ ಹಾಕ್ಕೋಬೋದು, ಅದು ಟೇಸ್ಟ್ ಕೊಡತೈತಿ. ಹಾಗಾಗಿ ಇಲ್ಲಿ ಹುಗ್ಗಿ ಕುದಿಯಾಕತ್ತದ. ಈ ಕಡೆ ಹಂಗನ ನಮ್ಮ ಮನೆಯವ್ರು ಇವಾಗ ಊಟಕ್ಕೆ ಬರ್ತಾರಲ್ಲ ಫ್ರೆಂಡ್ಸ, ಸೊ ಹಾಗಾಗಿ ಚಪಾತಿ ಮಾಡ್ಕೊಳಕತ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಚಪಾತಿ ಕೂಡ ರೆಡಿ ಆಗಕತ್ತಾವು. ಸ್ವಲ್ಪ ಕೈ ಹಿಡಿಯುತ್ತೆ ಫ್ರೆಂಡ್ಸ್, ಹಬ್ಬ ಅಂದ ತಕ್ಷಣ ಸ್ವಲ್ಪ ಕೆಲಸ ನಿಧಾನ ಆಗುತ್ತೆ. ನಾವು ಎಷ್ಟೋ ಎಷ್ಟು ಫಾಸ್ಟ್ ಮಾಡ್ಬೇಕಂತ ಅಂದ್ಕೊಂಡಿರ್ತೀವಿ, ಇವತ್ತಿಷ್ಟು ಈ ಟೈಮಿಂಗ್ ಅನ್ನಟ್ಲೆ ಮಾಡಿ ಮುಗಿಸ್ಬೇಕಂತ ಅಂದ್ಕೊಂಡಿರ್ತೇವೆ. ಹಬ್ಬದ ದಿನ ಆಗೋದೇ ಇಲ್ಲ, ಇನ್ನೂ ಇನ್ನೂ ಒಂದು ಅರ್ಧ ಅವರ್ ಜಾಸ್ತಿನೇ ಆಗಿರ್ತೈತಿ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ಇಲ್ಲಿ ಹುಗ್ಗಿ ಕುದೀತು ಫ್ರೆಂಡ್ಸ, ಕ್ಲೋಸ್ ಮಾಡಿ ಇಟ್ಟೀನಿ. ಇವಾಗ ಇವಾಗ ಚಪಾತಿನ ಮಾಡ್ಕೊಂಬಿಡ್ತೀನಿ. ಚಪಾತಿ ಏನು ಜಾಸ್ತಿ ಮಾಡಲ್ಲ, ಒಂದು ಹತ್ತು ಚಪಾತಿ ಮಾಡ್ಕೊಂಬಿಡ್ತೀನಿ. ಆ ಚಪಾತಿ ಮಾಡಿಕೊಂಡು ಇಲ್ಲಿ.
ಇಲ್ಲಿ ಹಪ್ಪಳ ಕರಿಬೇಕಂತ ಅಂದ್ಕೊಂಡು ಸ್ವಲ್ಪ ಎಣ್ಣೆನ ಬೆಚ್ಚಗಿಡ್ತೀನಿ ಫ್ರೆಂಡ್ಸ. ಅಷ್ಟರೊಳಗೆ ಈ ಕಡೆ ಅದು ಕಾಯೋದ್ರೊಳಗೆ ಈ ಕಡೆ ಉಳ್ಳಾಗಡ್ಡಿ ಪಲ್ಯನೂ ಮಾಡ್ಕೊಂಡಿದ್ದೆ. ಹಬ್ಬದ ದಿನ ಉಳ್ಳಾಗಡ್ಡಿ ಪಲ್ಯ ಯಾಕೆ ಮಾಡ್ಕೊಂಡಿದ್ದೀನಿ ಅಂತಂದ್ರೆ, ಅಲ್ಲಿ ಕಾಯಿಪಲ್ಯ ತರಕ್ಕೆ ಹೋಗಿದ್ರು ಫ್ರೆಂಡ್ಸ. ಇವತ್ತೇನೋ ಫುಲ್ ಮಳೆ ಇತ್ತು ಈ ಸೈಡ, ಹಾಗಾಗಿ ಶಾಪ್ ಓಪನ್ ಆಗಿದ್ದಿಲ್ಲ ಅಂತ. ಅದಕ್ಕೋಸ್ಕರನೇ ನಮ್ಮ ಮನೆಯವರು ಇಲ್ಲ ಪಲ್ಯ ಅವು ಸಿಗವಲ್ಲಾಗ್ಯಾವು ಅಂದ್ರೆ ನಾವು ಉಸಳಿ ಪಲ್ಯ ತೊಗೊಂಬಾ ಅಂತ ಕಾಳು ತೊಗೊಂಬಾ ಅಂತ ಕಳಿಸಿದ್ದೆ. ಬಟ್ ಇಲ್ಲ ಅಂದರು. ಬದ್ನೆಕಾಯಿನೂ ಕೇಳ್ಕೊಂಬಾ ಅಂದೆ, ಇಲ್ಲ ಶಾಪ ಬಂದಾಗೈತನ, ಇರಲಿ ಉಳ್ಳಾಗಡ್ಡಿ ಪಲ್ಯ ಮಾಡ್ಕೊಂಡ್ರಾಯ್ತು, ಸಂಜೆಗೆ ಮತ್ತೆ ಏನರ ಸಿಕ್ತಂದ್ರೆ ಸ್ಪೆಷಲ್ ಏನರ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಇವಾಗೊಂದು ಪಲ್ಯನ ರೆಡಿ ಮಾಡಿದೆ ಫ್ರೆಂಡ್ಸ್. ಅಂದರೆ ಬ್ಯಾಳೆ ಸಾಂಬಾರು ಮಾಡಿದ್ದೆ, ಪಲ್ಯ ಚಪಾತಿ ಜೋಡಿ ಬರುತ್ತಂತ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹಪ್ಪಳ ಹಪ್ಪಳ ಕರಿಯಾಕತ್ತೀನಿ ಫ್ರೆಂಡ್ಸ. ಇದು ಹಪ್ಪಳ ತೊಗೊಂಬಂದು ನಾನು ಮಾರ್ಕೆಟ್ ಒಳಗೆ ತೊಗೊಂಬಂದಿದ್ದು, ಅವು ಪ್ಯಾಕೆಟ್ ಸಿಗುತ್ತಲ್ಲ ಅವು. ನಾವು ಯಾವುದೇ ಥರದ ಮನ್ಯಾಗ ಹಪ್ಪಳ ಅದು ಮಾಡಿಲ್ಲ ಈ ವರ್ಷ. ಸೊ ಹಾಗಾಗಿ ನೋಡಿ ಹಪ್ಪಳ ಕೂಡ ಕರ್ಕೊಂಡೆ, ಪಲ್ಯ ರೆಡಿ ಆಯಿತು. ಎಷ್ಟೊಂದು ಎಷ್ಟು ಮಸ್ತ್ ಬಂದಿತ್ತು ಫ್ರೆಂಡ್ಸ್ ಪಲ್ಯ, ಉಳ್ಳಾಗಡ್ಡಿ ಪಲ್ಯ ಭಾರಿ ಆಗಿತ್ತು ನಿಜವಾಗ್ಲೂ. ಸ್ವಲ್ಪ ಉಳ್ಳಾಗಡ್ಡಿ ಪಲ್ಯನ ಮಾಡಿಕೊಂಡು ಹಪ್ಪಳನ ಕರಿದಿಟ್ಟೀನಿ. ನನ್ನ ಮಕ್ಕಳು ತಿಂತಾರಂತ ನಾನು ನಮ್ಮ ಮನೆಯವ್ರ ಪೂರ್ತಿಗೆ ಇಷ್ಟೇ ಕರೆದಿದ್ದೆ, ಬಟ್ ಅದ್ರೊಳಗೆ ನನ್ನ ಮಕ್ಕಳು ತಿಂದರು ಫ್ರೆಂಡ್ಸ. ಏನು ಮಾಡೋಕ್ಕಾಗಂಗಿಲ್ಲ, ಅವ್ರಿಗೆ ಇಷ್ಟ ಆಗುತ್ತೆ. ನಾವು ಯಾವ್ದು ಬ್ಯಾಡ ಅಂತ ಸಣ್ಣ ಮಕ್ಕಳು ಅದನ್ನೇ ಬೇಡಿ ಕಾಡಿ ಬೇಡಿ ತಿಂತಾರೆ. ಹಾಗೇನೆ ಫ್ರೆಂಡ್ಸ, ಮಧ್ಯಾಹ್ನ ಮನೆಯವರು ಬಂದರು, ಊಟ ಮಾಡಿದ್ವಿ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಬಾಂಡೆ ಅದೆಲ್ಲ ತೊಳ್ಕೊಂಡು ಮಾಡಿ, ನಮ್ಮ ಆರುಗೂ ಸ್ವಲ್ಪ ಕೆಮ್ಮು ಬಂದೈತಿ ಫ್ರೆಂಡ್ಸ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡೋ ಹೊತ್ನ್ಯಾಗ ಕೆಮ್ಮಾಕತ್ತಾನ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಪ ಆಗಬಹುದು, ಏನು ಮಾಡೋಕ್ಕಾಗಲ್ಲ ಕೆಮ್ಮನ್ನ. ಹಾಗೆ ನಮ್ಮ ಮನೆಯವರು ಸಂಜೆಗೆ ಇನ್ನೂ ಎಲ್ಲ ಅಡುಗೆ ಇತ್ತಲ್ಲ, ಸೊ ಹಾಗಾಗಿ ಟೊಮೆಟೊ ರೈಸ್ ಮಾಡು ಅಂತಂದಿದ್ರು. ನೋಡ್ತಾ ಇರ್ಬೋದು ಇಲ್ಲ ನೀವು, ನಾನು ಬಟಾಣಿ, ಟೊಮೆಟೊ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಾಗೆ ಕಟ್ ಮಾಡಿಟ್ಕೊಂಡು ಟೊಮೆಟೊ ರೈಸ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ಟೊಮೆಟೊ ರೈಸ್ ಏನೇನು ಬೇಕಾಗ್ತದೆ ಎಲ್ಲ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ್. ಒಂದೆರಡು ಕಪ್ಪಷ್ಟು ಟೊಮೆಟೊ ರೈಸ್ನ ಮಾಡಿಕೊಂಡು ಚಪಾತಿ ಇತ್ತು, ಅದಕ್ಕೆ ಅದಕ್ಕೆ ಸರಿ ಸಾಟಿ ಆಗುತ್ತಂತ ಅಂದ್ಕೊಂಡೆ. ನೋಡ್ತಾ ಇರ್ಬೋದು ಇಲ್ಲಿ ಟೊಮೆಟೊ ರೈಸಕ್ಕೆ ರೆಡಿ ಆಯಿತು. ನಿಜವಾಗ್ಲೂ ಚಲೋ ಬಂದಿತ್ತು friends tomato rice. Tomato rice chapati. ಸಂಜೆ ಕಷ ಪಲ್ಯ ತೊಗೊಂಬಂದಿದ್ರು, ಆ ಪಲ್ಯನ ಮಾಡಿದ್ನಿ, ಅದು ತೋರ್ಸೋಕ್ಕಾಗಲಿಲ್ಲ ನೋಡಿ ಫ್ರೆಂಡ್ಸ್ ನನಗೆ. ಇಷ್ಟು ಊಟ ಮಾಡಿದೆ ಫ್ರೆಂಡ್ಸ. ಸಾಂಬಾರು ಖಾಲಿ ಆಗಿತ್ತು, ಅದಕ್ಕೆ ರೈಸ್ ಮಾಡ್ಕೊಂಡೆ. ಟೊಮೆಟೊ ಬಾತು ಮಸ್ತ್ ಬಂದಿತ್ತು. ಟೊಮೆಟೊ ಬಾತ್ಗೆ ವಟಾಣಿ ಮತ್ತು ಟೊಮೆಟೊ ಜಾಸ್ತಿ ಹಾಕಿದ್ರು ನೆಕ್ಸ್ಟ್ ಲೆವೆಲ್ ಇರುತ್ತೆ ನೋಡಿ ಈ ಥರ. ಓಕೆ ಫ್ರೆಂಡ್ಸ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗೊಂದಿಗೆ.